ಹಿರಿಯರೇ
ಅದು ಅಣ್ಣನ.
ಅಣ್ಣನ ಇದ ಅಣ್ಣನ.
ಹಾಗೂ ಊರಿನ ಪ್ರಮುಖರೇ,
ಅದು ಬರ್ಕರ್ ನಾನ.
ಹಾ, ಅರ್ಧ ಪರ್ಕ ಇವನ.
ಹಾಗೂ ಮಹಿಳೆಯರೇ,
ಏ, ಅದು ನಾನ.
ಅದ ಅಣ್ಣನ.
ಹಾಗೂ ಪುರುಷರೇ,
ಅದು ನಾನ.
ಇದ ಅಣ್ಣನ.
ಹಾಗೂ ಚಿಕ್ಕ ಚಿಕ್ಕ ಬಾಲಕರೇ,
ಅದು ನಾನ.
ಇದ ಅಣ್ಣನೇ ಬಡ್ಕೊಂಡು ರಾತ್ರಿ ನೋಡ್ತಾನ.
ಏ ಫಂಕ್ಷನ್ ಅಸಹ್ಯ ಮಾಡಕ್ ಹೋಗ್ಬೇಡ ಅಣ್ಣ.
ಆ
ಅಂತ ವೇದಿಕೆ ಮೇಲೆ ಕೂತಾರಂದ್ರೆ ಏನ, ಅವ್ರ ಡಿಮಾಂಡ್ ಅಂದ್ರೆ ಏನ?
ಅಣ್ಣನ ಡಿಮಾಂಡ್ ಭಾಳ ಐತಿ.
ಹಾ, ಈಗ ಸದ್ಯ ಎಲ್ಲಾರು ಶಾಂತಿ ಶಾಂತಿ ಶಾಂತಿ.
ಹಾ
ಏನ
ಹಾ
ಶಾಂತಿ ಮನೆ ಮೊದಲಕ್ ಹೋಗ್ಯಾಳ
ಆ ಮುದಾಯ್ಕರು ಇದೇ ಬಂದು ಹಾ ಮತ್ತೆ.
ಅವನ ಆಕೆ ಶಾಂತಿ ಅಲ್ಲ, ಎಲ್ಲಾರು ಮನುಷ್ಯರು ಶಾಂತಿ ಶಾಂತಿ. ಯಾರು ಗದ್ದಲವನ್ನು ಹಾಕಬಾರದು. ಹಲೋ ಮೈಕ್
ಹಾ, ಚಾಲು ಚಾಲು.
ಈಗ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂತ ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹರಿಕಾರ ಪುಣ್ಯಪಲ್ಯಕಾರ ವಣ್ಣಕಾರ ಹಾ ಎಲ್ಲ ಕಾರ ನಮ್ಮ ಬಾಟ್ಲೆ ಭೀಮಣ್ಣ ಅಣ್ಣ ಅವರಿಂದ ಅವರಿಗೆ ಸ ಪೇಟ ಸುತ್ತಿ ಸನ್ಮಾನ ಮಾಡಲಾಗುವುದು, ನಂತರ ಹಾರಲಾಗುವುದು,
ಹಾ ಹೋ ಹಾ, ಎಲ್ಲಾರು ಚಪ್ಪಲಿ ಬಡಿಬಹುದು.
ಹಾರ ಹಾಕಲಾಗುವುದು. ಅದು ಮುಗಿದ ನಂತರ ಎಲ್ಲರೂ ಚಪ್ಪಲಿ ಬಿಡಬೇಕಾಗಿರುತ್ತೆ. ಈಗ ಈಗಲ್ಲ, ನಮ್ಮ ಅಣ್ಣನಿಗೆ ಮೊದಲ ಪೇಟ ಸುತ್ತಿ ಸನ್ಮಾನ.
ಇವನ ಮಾತು ಕೇಳಿ ಎಲ್ಲರೂ ಚಪ್ಪಲ್ ಕೈಯಾಗ ಹಿಡ್ಕೊಂಡ್ ಕೂತೀರಿ.
ಏ ಚಪ್ಪಲ್ ಒಗಿರಿ ಕರೆ ಐದ್ನೂರ್ ಮುಂದಿನ ಒಗಿರಿ ಒಟ್ಟ.
ಹಾ, ಅರ್ಧ ರೇಟಿಗೆ ಮಾರಕ್ ಆಗತೈತಿ ನಮಗ.
ಆ, ಇಲ್ಲಿ ಕೇಳ್ರಿ.